ಖುದ್ದಾಗಿ ಭೇಟಿ ಮಾಡಿ ಅನೇಕ ತಜ್ಞರು ಈ ಯೋಜನೆಗಳ ಬಗ್ಗೆ ನಮ್ಮ ಬಯಲುಸೀಮೆಯ ನೀರಾವರಿ ಬೇಡಿಕೆ ಎಷ್ಟು, ಜಲಸಂಪನ್ಮೂಲ ಎಷ್ಟಿದೆ, ಎಲ್ಲಿದೆ, ಹೇಗೆ ತರಬೇಕು, ಮತ್ತೆ ಈ ಯೋಜನೆಗಳಲ್ಲಿರತಕ್ಕಂಥ ಹಲವಾರು ಲೋಪದೋಷಗಳೇನು, ಇವೆಲ್ಲದರ ಬಗ್ಗೆನೂ ಒಂದಿಷ್ಟು ತಜ್ಞರಿಂದ ನಾವು ಒಂದು ಪ್ರಶ್ನಾವಳಿಯನ್ನು ತಯಾರು ಮಾಡಿದ್ವಿ. ಆ ಪ್ರಶ್ನಾವಳಿಗೆ ವಿಧಾನಸಭಾ ಅಧಿವೇಶನದಲ್ಲಿ ಸಮಗ್ರವಾಗಿ ಚರ್ಚೆ ಮಾಡಿ ಆ ಪ್ರಶ್ನಾವಳಿಗೆ ಉತ್ತರವನ್ನು ಸರ್ಕಾರದಿಂದ ಪಡ್ಕೊಂಡ್ಬಂದು ನಮ್ಮ ಹತ್ರ ಹೇಳಿದ್ರೆ ಖಂಡಿತ ನಾವು ಅವ್ರನ್ನ ಗೌರವಿಸೋಣ. ಅದು ಬಿಟ್ಟು ನಿಜವಾಗ್ಲೂ ಉದಾಹರಣೆಗೆ ಹೇಳೋದಾದ್ರೆ, ಒಂದು ಪೇಷಂಟ್ ಗಂಭೀರವಾಗಿ ಸ್ಥಿತಿಯಲ್ಲಿ I C ಯುನಲ್ಲಿದೆ, ನಾವು ಹೋಗಿ ಪೇಷಂಟ್ನ ನೋಡ್ಕೊಂಡು ಬರೋದ್ರಿಂದ ಯಾವ ಲಾಭನೂ ಇಲ್ಲ. ಪೇಷಂಟ್ ನಿಜವಾಗ್ಲೂ ಬದುಕ್ತಾನ, ನಿಜವಾಗ್ಲೂ ಅವನಿಗೆ ಆಯುಷ್ ಇದೆಯಾ ಅಂತ ನೋಡ್ಬೇಕಾದ್ರೆ ಅವನ ಎಲ್ಲ ಅಂಗಾಂಗಗಳು ಕೆಲಸ ಮಾಡ್ತಿದ್ದಾವೆ ಅಂತ ಹೇಳಿ ನಾವು ಅದರ ಎಲ್ಲ ಡಯಾಗ್ನೈಸ್ ಮಾಡಿಸ್ಬೇಕು. ಹಾ ಡಾಕ್ಟರ್ ಹೇಳಿದ್ರು ಬದುಕ್ಬೋದು ಅಂತ ಹೇಳಿ ಮನೆಗೆ ಬರ್ತಾವೆ. ಆದ್ರೆ ಮುಂದಿನ ದಿನಗಳಲ್ಲಿ ಆಗೋದೇನು ಅಂದ್ರೆ, ಅಯ್ಯೋ operation success, patient dead, bill ಮಾತ್ರ ಕೋಟಿ ಕೋಟಿ ಅನ್ನೋ ಮಟ್ಟಕ್ಕೆ ಆಗೋ ಆಗೋ ಲಕ್ಷಣಗಳು ಇವತ್ತು ನಮ್ಮ ಕಣ್ಮುಂದೆ ಕಾಣಿಸ್ತಿದ್ದಾವೆ. ಹಾಗಾಗಿ ನಾವು ನಿಧಾನ ಆದ್ರೂ ಆಗ್ಬೋದು, ನಮ್ಮ ಏನ್ ನಮ್ಮ ಶಕ್ತಿ ಇತಿಮಿತಿಗಳಲ್ಲಿ ನಮ್ಮ ಗುರಿ ಸಾಧನೆಗಾಗಿ ಒಗ್ಗಟ್ಟಿನಿಂದ ಹೋದ್ರೆ ಖಂಡಿತ ಇವರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೋದು. ಒಂದು ವೇಳೆ ನಾವು ಈ ಷಡ್ಯಂತ್ರವನ್ನು ಇವತ್ತು ಇವತ್ತು ನಾವು ಸರಿಯಾಗಿ ಬಯಲು ಮಾಡದೇ ಇದ್ರೆ ಮುಂದಿನ ಸರ್ಕಾರನೂ ಸಹ ಇದೇ ಆಟವನ್ನು ಆಡ್ಲಿಕ್ಕೆ ಶುರು ಮಾಡ್ತದೆ. ಮುಂದಿನ ಬರುವಂತ ಅಧಿಕಾರಿಗಳು ಇದೇ ಆಟ ಆಡೋದು ಮುಂದೆ ಹಿಂದೆ ಶುರು ಮಾಡ್ಬಿಟ್ಟಿದ್ರಪ್ಪ, ಅದನ್ನೇ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಕ್ರಮ ಇಟ್ಕೊಳ್ಳಿ.
ಈಗ ಸೆಷನ್ ಅಲ್ಲಿ ನಮ್ಮ ಈ ಬಯಲುಸೀಮೆ ಜಿಲ್ಲೆಗಳ ಯಾವ ವಿಚಾರಗಳ ಬಗ್ಗೆ ಅಂದ್ರೆ ಅಂಕಿಅಂಶಗಳ ಸಮೇತ ನಿಜವಾದ ತಾಂತ್ರಿಕ ನಮ್ಮಲ್ಲಿರ್ತಕ್ಕಂಥ ಏನು ಸಂಶಯಗಳಿದಾವೆ ಇದ್ರ ಬಗ್ಗೆ ಚರ್ಚೆ ಆಗಲಿ.
ಇದು ನೀವು ಲಾಸ್ಟ್ ಸೈನ್ ಮಾಡಿದ್ದೆ ನೀವ? ಆಯ್ತು ಆಯ್ತು, ಪೆನ್ ಕೊಡಪ್ಪ. ಇಲ್ಲ, ಇನ್ನೊಬ್ರು ಕೊಡ್ತಾರೆ. ಇರ್ರಿ ಒಂದು ನಿಮಿಷ, ಆ ಕಡೆಯಿಂದ ರೆಕಾರ್ಡ್ ನೋಡ್ಲಿಲ್ಲ ರೀ.
ಆಮೇಲೆ ಈ ಬಯಲುಸೀಮೆ ಜಿಲ್ಲೆಗಳ ನೀರಿನ ಬೇಡಿಕೆ ಎಷ್ಟು, ಮತ್ತೆ ಅದರ ಪೂರೈಕೆ, ಮತ್ತೆ ಅದನ್ನು ಪೂರೈಸ್ತಾ ಇರೋ ವಿಧಾನ, ಕಾಲಮಿತಿ, ಇವೆಲ್ಲದರ ಬಗ್ಗೆ ಈಗ ಸುಮ್ಮನೆ ಸುಮ್ಮನೆ ವೇಗ ಹೇಳೋ ಬದಲು ಪರ್ಟಿಕ್ಯುಲರ್ ಆಗಿ ಇದು ಅನ್ನುವಂತ ಒಂದು ಸರಿಯಾದ ಅಧ್ಯಯನ ಮಾಡಿ ತಾಂತ್ರಿಕವಾಗಿ ಚರ್ಚೆ ಆಗಲಿ ಅಂತ ಹೇಳಿ ಅನೇಕ ಜನ ಎಕ್ಸ್ಪರ್ಟ್ಸ್ ಅನ್ನ ಭೇಟಿ ಮಾಡಿ ಒಂದಿಷ್ಟು ಅಂಶಗಳನ್ನ ನಾವು ನಿಮ್ ಗಮನಕ್ಕೆ ತರ್ತಾ ಇದ್ವಿ. ಇದರಲ್ಲಿ ಈಗಾಗಲೇ ಕೋಲಾರದ ರಮೇಶ್ ಕುಮಾರ್ ಅವರಿಂದ ಹಿಡಿದು ಚಿಕ್ಕಬಳ್ಳಾಪುರ ಜಿಲ್ಲೆಯವರಿಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರೆಲ್ಲರೂ ಬರ್ತಾ ಇದ್ದಾರೆ. ತಾವು ದಯಮಾಡಿ ಇದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಪರಿಗಣಿಸಿ ಇದನ್ನ ಗಂಭೀರವಾಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ದಯಮಾಡಿ ಇದನ್ನ ಸುಮ್ಮನೆ ಈಗ ಪ್ರತಿಯೊಂದು ಪ್ರಶ್ನಾವಳಿ ಇದೆ, ತಾವು ಸರ್ಕಾರದಿಂದ ಈ ಪ್ರಶ್ನೆಗಳಿಗೆ ಉತ್ತರ ಪಡ್ಕೊಂಡ್ರೆ ಅವತ್ತು ನಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ನೀರು ಯಾವಾಗ ಬರುತ್ತೆ, ಎಷ್ಟು ಬರುತ್ತೆ, ಎಲ್ಲಿಗೆ ಬರುತ್ತೆ ಅಂತ. ಇಲ್ಲ ಅಂದ್ರೆ ಖಂಡಿತ ನಾವೇನ್ ಇವಾಗ ಸಮಯ ಕಾಲಹರಣ ಆಗ್ತಾ ಇದೆ, ಇನ್ನೊಂದು ಹತ್ತು ವರ್ಷ ಹೋದ್ರೂ ಇದೇ ರೀತಿ ಮುಂದಕ್ಕೆ ಹೋಗ್ತದೆ.
ಆಮೇಲೆ ಈ ಒಂಬತ್ತು ಜಿಲ್ಲೆ ಬಯಲುಸೀಮೆ ಪ್ರದೇಶ ಏನಿದೆ, ಆ ಒಂಬತ್ತು ಜಿಲ್ಲೆ ಶಾಸಕರಿಗೆಲ್ಲ ಈಗಾಗಲೇ
I B ಹತ್ರ ಬಂದೆ.
ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ.
ಕೆಲಸ ಮಾಡಿದ್ದಾರೆ. ಇದುವರೆಗೂ ನೀರಾವರಿ ಏನೇನು ಆಗಿದೆ ಈ ಭಾಗಕ್ಕೆ ಅಥವಾ ಏನಾಗಿಲ್ಲ, ಸಂಕ್ಷಿಪ್ತವಾಗಿ ನೀವೆಲ್ಲ ಕೂತ್ಕೊಂಡು ಒಂದು ಸಂಘಟನಾತ್ಮಕವಾಗಿ ಒಂಬತ್ತು
ಹಾಂ ಸರ್. ನಾಯಕರು ನಾನು ಬಂದಿಲ್ಲ ಸರ್, ನಾವು ಮಾತ್ರ ನಿಂತಿದ್ದೆ.
ಹೌದು,
ಜಿಲ್ಲೆಯವರು ಸೇರಿಕೊಂಡು ಸರ್ಕಾರದ ಮೇಲೆ ಒತ್ತಡ ತಗೊಂಡ್ಬಂದು ಚರ್ಚೆ ಮಾಡಿ ಒಂಬತ್ತು ಜಿಲ್ಲೆಗೆ ಶಾಶ್ವತವಾದಂಥ ನೀರು ಒದಗಿಸಿ ಪರಿಹಾರವನ್ನು ಮಾಡುವಂಥ ಕೆಲಸನ ತಾವು.
ಹಾಂ, ಕೊಟ್ಟು ಮಾತಾಡ್ತಾ ಇದ್ದೀನಿ. ನಾನು ಇಲ್ಲೇ ಇದ್ದೀನಿ ಸರ್. ನಾಯಕರು ಇಲ್ಲೇ ಬಂದರು ಸರ್, ಇವಾಗ ಬಂದರು.
ಆಮೇಲೆ ಇನ್ನೊಂದು ಸರ್ ನಾನು ಹೇಳ್ತೀನಿ, ತುರ್ತಾಗಿ ಕೆ ಸಿ ವ್ಯಾಲಿಗೆ ಕೋಲಾರಕ್ಕೆ ಹೋಗ್ತಾ ಇದೆ ರಮೇಶ್ ಕುಮಾರ್ ಅವರು ಎಲ್ಲ ಅಲ್ಲಿ ಹೋಗ್ತಾರೆ. ಆಮೇಲೆ ಎಲ್ಲ ಹೆಬ್ಬಾಳಿಂದ
ದೇವನಹಳ್ಳಿ ದೇವನಹಳ್ಳಿ
ದೇವ್ ದೇವನಹಳ್ಳಿ
ಚಿಕ್ಕಬಳ್ಳಾಪುರ
ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ.
ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರೆ, ಬಾಗೇಪಲ್ಲಿಗೆ ಹೋಗ್ತಾರೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಪುಟ್ಟೇನಹಳ್ಳಿ ಕೆರೆ ಇದೆ. ಆ ಕೆರೆಯಿಂದ ಏನಾದರೂ ನೀರು ಟ್ರೀಟೆಡ್ ವಾಟರ್ ಬಂದರೆ ಅದು ಪುಟ್ಟೇನಹಳ್ಳಿ
ಯಾವ ಪುಟ್ಟೇನಹಳ್ಳಿ ಯಾವ್ದು ಹೇಳಿ?
ಯಲಹಂಕ ಯಲಹಂಕದ
ಯಲಹಂಕದಲ್ಲಿ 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 ಅದು ಏನಾದರೂ ನಮಗೆ ನಮ್ಮ ತಾಲೂಕಿಗೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಗಮನ ತರಲಿ.
ಯಾವ ಒಂದಿಷ್ಟೇ ಸರ್, ಸಾಮಾನ್ಯ ಸಿಂಪಲ್ ಆಗಿ ಹೇಳೋದಾದ್ರೆ ಒಟ್ಟು ನಮ್ಮ ಭಾಗದ ಬೇಡಿಕೆ ಅದು ಸರಿಯಾದ ರೀತಿಯಲ್ಲಿ ಅಧ್ಯಯನ ಆದ್ರೆ ಮತ್ತೆ ಎಲ್ಲೆಲ್ಲಿ ಸಂಪನ್ಮೂಲ ಇದೆ ಅದನ್ನ ಕ್ರೋಢೀಕರಿಸಿಕೊಡುವಂತ ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ಒಂದೊಂದು ಯೋಜನೆನೂ ನೀರಾವರಿ ಯೋಜನೆ ಅಂತೇಳಿ ನಮ್ಮನ್ನ ಜನಸಾಮಾನ್ಯರಲ್ಲಿ ಗೊಂದಲ ಮಾಡುವಂತ ಕೆಲಸ ಆಗ್ಬಿಡ್ತದೆ. ಆ ನಿಟ್ಟಿನಲ್ಲಿ ಚರ್ಚೆ ಆಗಲಿ ಸರ್.
ಈಗ ಆಯ್ತು, ನಮಸ್ಕಾರ. ಏನು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರು ಆಂಜನೇಯ ಆಂಜನೇಯ ರೆಡ್ಡಿಯವರೇ, ಎಲ್ಲ ಆ ಒಂದು ಶಾಶ್ವತ ಹೋರಾಟ ಸಮಿತಿಯ ಎಲ್ಲ ಸದಸ್ಯರುಗಳೇ, ಎಲ್ಲ ರೈತ ಮುಖಂಡರುಗಳೇ, ಎಲ್ಲ ಸಂಘಟನೆ ಪರ ಬಂಧುಗಳೇ, ನಮ್ಮ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀವಾಸ್ತವರೇ, ಮಾಧ್ಯಮ ಬಂಧುಗಳೇ, ಏನಿವತ್ತು ಸರ್ಕಾರ ಎಲ್ಲ ರೀತಿಯೂ ಸಹ ಇವತ್ತು ಏನು ಶಾಶ್ವತ ನೀರಾವರಿ ಇರ್ಬೋದು, ಎತ್ತಿನಹೊಳೆ ಯೋಜನೆ ಇರ್ಬೋದು, ಇವತ್ತು ಕೋರಮಂಗಲ ಮತ್ತು ಚಲಘಟ್ಟ ಹೆಬ್ಬಾಳ ವ್ಯಾಲಿಯಿಂದ ಕೊಡೋಂಥದ್ದು ಇರ್ಬೋದು ಒಂದನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ನಾಯಂಡಹಳ್ಳಿಯಿಂದ ನೆಲಮಂಗಲ ಮತ್ತು ಮಣ್ಣೆಕೆರೆ ದೊಡ್ಡಬಳ್ಳಾಪುರ ಕೊಡೋದು ಸಹ ಮೊದಲು ಅದು ಪ್ರಸ್ತಾವನೆ ಆಗಿತ್ತು. ಆದಾಗ ಎಲ್ಲ ಒಂದೇ ಸಲ ಈ ಕಾಮಗಾರಿಗಳನ್ನ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಮೊದಲನೇ ಹಂತವಾಗಿ ಕೋರಮಂಗಲ ಮತ್ತು ಚಲಘಟ್ಟ ಕೋಲಾರ ಜಿಲ್ಲೆಗೆ ಮತ್ತು ಹೆಬ್ಬಾಳ ವ್ಯಾಲಿ ದೇವನಹಳ್ಳಿ ಮತ್ತು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಆ ಭಾಗಕ್ಕೆ ಹಾಗೆ ಮೊನ್ನೆ ಅದು ಶಂಕುಸ್ಥಾಪನೆ ಸಹ ಹಣ ಬಿಡುಗಡೆಯಾಗಿ ಅದು ಸಹ ಆಗಿದೆ.
ಬನ್ನಿ, ಐದು ಬನ್ನಿ, ಅರ್ಜೆಂಟ್.
ಇನ್ನು ಮುಂದುವರೆದ ಕಾಮಗಾರಿಗಳಲ್ಲಿ ಎತ್ತಿನಹೊಳೆ ನಾವು ಹೋದ ತಿಂಗಳಲ್ಲಿ ನಮ್ಮ ಮಾಧ್ಯಮ ಬಂಧುಗಳನ್ನು ಶ್ರೀಕಾಂತ್ ಅವರನ್ನು ನಾನು ಅಲ್ಲಿಗೆ ಕರ್ಕೊಂಡು ಹೋಗಿ ಏನು ಎಂಟು ಹಳ್ಳಗಳಿಗೂ ನಾನು ವಿಸಿಟ್ ಕೊಟ್ಟು ಎಪ್ಪತ್ತು ಪರ್ಸೆಂಟ್ ಇವತ್ತು ಅಲ್ಲಿ ಕೆಲಸ ಮುಗಿದಿದೆ. ಇವತ್ತು ಆ ಬೆಟ್ಟ ಗುಡ್ಡಗಳಲ್ಲಿ ನಮ್ಮ ಆ ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ಆ ಭಾಗದ ಜನರು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ತಾಲೂಕಿನ ನಿಮ್ಮೆಲ್ಲರ ಪರವಾಗೂ ನಾನು ಅವರಿಗೆ ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ಅದು ಅಲ್ಲಿ ನೋಡಿದಾಗಲೇ ಅದ್ರದ್ದು ನಮಗೇನು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ನಾವಿಲ್ಲಿ ಕೂತ್ಕೊಂಡು ನಾವು ಹೇಳ್ಬೋದು. ಆ ರೀತಿಯಲ್ಲಿ ಅದು ಸಹ ಹಾಗೆ ಇವತ್ತು ನಮ್ಮ ಏನು ಬೈರುಗುಳ್ಳು ಸಹ ಇವತ್ತು ಸ್ಪೆಷಲ್ ಆಫೀಸರು ಸಹ ಇವತ್ತು ನೇಮಕ ಮಾಡಿದ್ದೀವಿ. ತುಮಕೂರು ಜಿಲ್ಲಾಧಿಕಾರಿಗಳಿಗೂ ವಿಶೇಷವಾದ ತುರ್ತಾಗಿ ಆಗಬೇಕು ಅಂತಂತ ಹೇಳಿ ಅವರು ಸಹ ಆ ಭಾಗದಲ್ಲಿ ಅಕ್ವಿಸಿಷನ್ ನೋಟಿಸನ್ನು ಕೊಟ್ಟು ತ್ವರಿತವಾಗಿ ಕೆಲಸ ಆಗ್ತಾ ಇದೆ. ಅಲ್ಲಿ ಇನ್ನೊಂದು ಏನಾಗಿದೆ ಅಂದರೆ ನಮ್ಮ
ಮಾನ್ಯ ಶಾಸಕರಿಗೆ ದಯಮಾಡಿ ನಾನ್ ನಾನ್ ದಯಮಾಡಿ ದಯಮಾಡಿ ಅಲ್ಲಲ್ಲ ಅಲ್ಲಣ್ಣ, ಈಗ ಇದು ನಮಗೆ ಎತ್ತಿನ ಹೊಳೆ ವಿಚಾರವಾಗಿ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ದಯಮಾಡಿ ನಾವು ಗೌರವದಿಂದ ಹೇಳ್ತಿದ್ದೀನಿ.
ಅಲ್ಲ ಇರಿ ಇರಿ, ನೀವು ಮಾತಾಡೋ, ನಾನು ಮಾತಾಡಲಿಲ್ಲ ನೋಡಿ. ಈಗ ನೀವು ಹೇಳೋ ಸುಮ್ಮನಿದ್ದೀನಲ್ಲ, ಹೇಳೋದು ಕೇಳಿ, ಇರೇ ಮಾಡೋಣ ಇರೇ. ಅದ್ರ ಜೊತೆಗೆ ಈ ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ ಇರಿ.
ಇಲ್ಲ ಇಲ್ಲ ಅದು ಅದನ್ನ ಅಲ್ಲ,
ಇಲ್ಲ ಅದ್ರ ಬಗ್ಗೆ ಅದು ಅದನ್ನು ಸೇರಿಸಿ ಹೇಳ್ತೀನಿ ಇರಿ, ಅದೇನು ನಡೆದಿದೆ ಅಂತ ಹೇಳ್ತೀನಿ, ಅದೇನು ನಡೆದಿದೆ ಅಂತ ಹೇಳ್ತೀನಿ.
ಹಾ, ಬರ್ತಾ ಬರ್ತಾ ಇದೆ, ಹೊರಟಿದ್ದಾರೆ, ಹೊರಟಿದ್ದಾರೆ
ಆಮೇಲೆ ಏನು ಅಲ್ಲಾಗಿದಂಥ ಸಂದರ್ಭದಲ್ಲಿ ಅದು ಸಹ ತುರ್ತಾಗಿ ಇವತ್ತು ನಡೀತಾ ಇದೆ.
ಹೊರಟಿದ್ದಾರೆ ಹೊರಟಿದ್ದಾರೆ ಐದು ನಿಮಿಷ.
ಕೆಲವೊಂದು ಕಡೆ ಶಾಶ್ವತ ನೀರಾವರಿಗೂ ನಮ್ಗೆ ಆ ಮಕ್ಕದಿಂದಲೇ ಪೇಪರ್ ಹೋಗ್ತು. ನಾವು ಸಿ ಒನ್ನು ನಾವು ಅಲ್ಲಿ ಮನವರಿಕೆ ಮಾಡಿದಾಗ ನಾಳೆ ದಿನ ಅದಕ್ಕೂ ಸಹ ಸರ್ಕಾರಗಳು ಒತ್ತು ಕೊಟ್ಟಾಗ ಮುಂದಿನ ಒತ್ತು ಕೊಟ್ಟು ಮಾಡೋಕ್ಕಿದೆ ಅವಕಾಶ ಇದೆ ಅಂತಂತ ಹೇಳಿ ಅಧಿಕಾರಿಗಳು ಸಹ ಹೇಳಿದ್ದಾರೆ. ಅದು ಅದ್ರ ಕಡೆಯೂ ಗಮನ ಕೊಟ್ಟು ತಾವೇನು ವರದಿ ಕೊಟ್ಟಿದ್ದೀರೋ ಅಲ್ಲಿ ಹೌಸಲ್ಲಿ ಬಂದು ಚರ್ಚೆಗೆ ಬಂದಾಗ ನಾವು ಇದ್ರ ಪರವಾಗಿ ನಮ್ಮ ಶಾಶ್ವತ ನೀರಾವರಿ ಹೊರಟು ನಾವು ಸಹ ಮಾತಾಡ್ತೀವಿ ಅಂತ ಹೇಳಿ, ಅದರಿಂದ ಇವತ್ತು ಸರ್ಕಾರ ಎಲ್ಲ ರೀತಿಯಲ್ಲೂ ರೈತರ ಪರವಾಗಿ, ಈ ಭಾಗದ ಬಯಲುಸೀಮೆ ಪರವಾಗಿ ಇವತ್ತು ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಸರ್ಕಾರ ಇದೆ, ಅದು ಮಾಡೋಣ. ಈಗ ಇಷ್ಟು ವರ್ಷಗಳ ಕಾಲ ಮಾಡಿದ್ರೆ ಇದೆಲ್ಲವಾಗಿತ್ತು. ನಮಗೆ ಮಳೆ ಯಾವಾಗ ನಮಗೆ ಪರ್ಸೆಂಟೇಜ್ ಕೈ ಕೊಡುತ್ತೆ, ಇವಾಗ ನಾವು ಹುಡುಕೊಂಡಿದ್ದೀವಿ. ಇದೇ ಮಾಮೂಲಿ ಮಳೆ ಹೋಯ್ತಾ ಇದ್ರೆ ಇದ್ರ ಬಗ್ಗೆ ಯಾರು ಕಾಳಜಿ ನಾವು ಪಡ್ತಿರ್ಲಿಲ್ಲ ನಾವು. ಅದಕ್ಕೆ ಸರ್ಕಾರ ಸಹ ಚಿಂತನೆಯನ್ನು ಮಾಡಿ ಮುಂದೆಲ್ಲ ಒಂದು ತರಲೇಬೇಕು, ಕೊಡಲೇಬೇಕು ಅಂತ ಹೇಳಿ ಚಿಂತನೆ ರೈತರ ಪರವಾಗಿ ಇವತ್ತು ಈ ಕೋಲಾರ ಜಿಲ್ಲೆಯ ಎಲ್ಲ ಶಾಶ್ವತ ನೀರಾವರಿ ಪರವಾಗಿ ಸರ್ಕಾರವನ್ನು ಕೆಲಸ ಮಾಡ್ತಾ ಇದೆ. ನಾವು ಸಹ ಮಾಡ್ತೀವಿ. ನಿಮ್ಮ ಮನವಿಯನ್ನ ಸರ್ಕಾರದ ಗಮನಕ್ಕೆ ತಂದು ನಾವು ಸಹ ಚರ್ಚೆ ಮಾಡಲಿಕ್ಕೆ ನಾವು ಬಯಸ್ತೀವಿ.
ಬರೀ ನಾವು ಒಂದರ ಒಂದರ ಜಪ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಇದೆಲ್ಲ ಹಿಂಗ
ಒಳ್ಳೆ ಲಕ್ಷಣ ಅಲ್ಲ, ಜನಗಳಲ್ಲಿ ತಪ್ಪಭಿಪ್ರಾಯ ಬರ್ತದೆ.
ಮಾಡೋಣ ಬಾಣ ಮಾಡೋಣ, ಎರಡು ಕಾರ್ಯಕ್ರಮ ನಾಲ್ಕೆಲ್ಲ
ಆಗ್ತಾ ಇದೆ. ನಮ್ಮ ಒತ್ತಾಯ ಏನಂದ್ರೆ ನಮ್ಮ ಬೇಡಿಕೆ ಎಷ್ಟು ನಿಜವಾಗ್ಲೂ ನೀರಾವರಿ ಹೋರಾಟ ಅಂದ್ರೆ ಅದು ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಿರೋದಲ್ಲ
ಈಗ ಇಷ್ಟು ಕಾ ಅಲ್ಲಲ್ಲ ಆಂಜನೇಯ ರೆಡ್ಡಿ ಅವರೇ,
ಹೆವಿ
ಅಣ್ಣ.
ಇಷ್ಟು ಕಾಳಜಿ ನೀರಾವರಿಗೆ ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಹೆಚ್ಚಿನ
ಒಳಗಡೆ ಒಳಗಡೆ
ಅಲ್ಲಣ್ಣ, ಕರೆಕ್ಟ್ ಹೋರಾಟ ಗಟ್ಟಿಯಾದಾಗ ಆ ಕಡೆ ಗಮನ ಕೊಡ್ತಿದೆ.
ರೀತಿಯಲ್ಲಿ ಕೊಟ್ಟವ್ರೆ. ಅದಕ್ಕೆ ನಮಗೆ ವೀರಪ್ಪ ಮೊಯ್ಲಿ ಅವರಿದ್ದಾರೆ.
ಯೋಜನೆಗಳನ್ನು ರೂಪಿಸುವಂತವ್ರು ಸರಿಯಾದ ಯೋಜನೆ ರೂಪಿಸ್ಲಿ, ಅದಕ್ಕೆ ದುಡ್ಡು ಖರ್ಚು ಮಾಡ್ಲಿ.
ಇರ್ಲಿ, ಎಲ್ಲರೂ ಸೇರಿ ಹೋರಾಟ, ಆ ಹೋರಾಟದಿಂದಲೇ ಅದಾಗ್ತಾ ಇರೋದು. ನಿಮ್ಮ ಹೋರಾಟನೂ ಅದರಲ್ಲಿ ಸೇರ್ಕೊಂಡಿದೆ.
ಇಲ್ಲ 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 ಅಲ್ಲ, ಅದಕ್ಕೆ
ನಿಮ್ಮ ನಮ್ಮ ಎಲ್ಲ ಹೋರಾಟಗಳು ಸಲಹೆ ಕೊಟ್ಟು ಕೆಲಸ ಮಾಡಿ.
ಸರ್, ಅದೇ ತರ ಕೃಷ್ಣ ಬೀಸ್ಕಿಂಡಿಗಳನ್ನು ಬಗ್ಗೆ ಕಾಳಜಿ ವಹಿಸಿ ಸರ್.
ಜಲಸಂಪನ್ಮೂಲ ಎಷ್ಟಿದೆ, ಎಲ್ಲಿಗೆ ಬರುತ್ತೆ?
ಆಯ್ತು ಆಯ್ತು ಮಾಡೋಣ
ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿನ ರೈತರ ನೀರ್ ಇದು ಕೃಷಿಗೆ ಎಷ್ಟು ಬೇಕು, ಕುಡಿಯೋಕೆ ಎಷ್ಟು ಬೇಕು, ದನ ಕರಿಗೆ ಎಷ್ಟು ಬೇಕು, ಕೆರೆ ತುಂಬಿಸಕ್ಕೆ ಎಷ್ಟು ಬೇಕು ಅನ್ನೋದು ಗೊತ್ತಿಲ್ದೇನೆ ನಾವು ಅದರಿಂದ ಬರುತ್ತೆ ಅಂತ ಕಾತ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಾವು ನಿಜವಾಗ್ಲೂ ಮೂರ್ಖರಾಗ್ತಾ ಇದೀವಿ, ಮೂರ್ಖರಾಗ್ತಾ ಇದೀವಿ ಅಣ್ಣ.
ಈಗ ಈಗ ಒಂದು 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 ಹೇಳ್ತಿ ಕೇಳಿ. ಒಂದು ಈಗ ಆಂಜನೇಯ ರೆಡ್ಡಿ ಅವರ ಸರಿಯೋ ತಪ್ಪೋ, ಇವತ್ತು ಒಂದು ಸರ್ಕಾರ ತೀರ್ಮಾನ ತಗೊಂಡು ಹೊರಟಿದೆ, ಮಾಡಕ್ ಹೊರಟಿದೆ. ಇವಾಗ ಅದನ್ನ ಮಾಡಿದ್ರೆ ನಿಲ್ಸಿದ್ರೆ ಮಾಡಕ್ಕಾಗುತ್ತಾ?
ಅಲ್ಲಣ್ಣ ಸರಿ, ಅಲ್ಲಲ್ಲ ಸರಿಯೋ ತಪ್ಪು ಅನ್ನೋ ಪ್ರಶ್ನೆ ಬೇಡ ಅಣ್ಣ.
ಅಲ್ಲ, ನೀವು ಯೋಚನೆ ಮಾಡಿ.
ಇಲ್ಲಿ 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 ಒಂದ್ ಮಾತಣ್ಣ ದಯಮಾಡಿ, ಈಗ ತಾವು ವಿದ್ಯಾವಂತರಿದ್ದೀರಿ.
ಅಲ್ಲಲ್ಲ, ಈಗ
ಸರಿಯಾ ತಪ್ಪು ಅನ್ನೋ ಪ್ರಶ್ನೆ ಬೇಡ, ಸರಿ ಸರಿ ಅಂತ ಮಾಡಕ್ ಹೋಗಿದೆಯಲ್ಲ, ಅದರಲ್ಲಿ ಇನ್ನೊಬ್ಬ ಎಕ್ಸ್ಪರ್ಟ್ಸ್ ಯಾರಾದ್ರೂ ಒಂದು ಸಂಶಯ ವ್ಯಕ್ತಪಡಿಸಿದಾಗ ರೀಲುಕ್ ಮಾಡುವಂತ ಜವಾಬ್ದಾರಿ ನಮ್ದು ಇದೆಯಾ ಇಲ್ವಾ?
ಸರಿ ಅಂತಲೇ ಮಾಡಕ್ ಹೋಗಿದೆ, ಸರಿ ಅಂತಲೇ ಮಾಡಕ್ ಹೋಗಿದೆ. ಈಗ ನಮಗೆ ನೋಡಿ ಹಸಿರು ಹಸಿರಿ ಪೀಠ ಪ್ರತಿಯೊಂದು ಪರ್ಮಿಷನ್ ಕೊಟ್ಟಿದೆ, ಎಲ್ಲೂ ಅಡಚಣೆ ಆಗಿಲ್ಲ, ಕೆಲಸ ನಿಂತಿಲ್ಲ.
ಅಣ್ಣ ಅಲ್ಲಲ್ಲ, ಹಸಿರು ಪೀಠದ ಕತೆ ಬಿಡೋಣ. I A I A ಆಯ್ತು, I A S C ಅವರು ಈಗ I A S C ಅವರು ಸಂಶಯ ವ್ಯಕ್ತಪಡಿಸಿದಾರಲ್ಲ, ಇದರಲ್ಲಿ ಇಷ್ಟು ನೀರಿಲ್ಲ ಅಂತೇಳಿ.
ಇದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. Thank you. ಸಮಯ ಇಲ್ಲ.
ಸರ್ಕಾರ ಇಲ್ಲ I A S ಸಿನ ಖಂಡಿಸಬೇಕು, ಇಲ್ಲ ಅಂದ್ರೆ ಇದನ್ನ ರೀಲುಕ್ ಮಾಡಬೇಕು.
ಆಯ್ತು, thank you.
ಯಾಕೆ ಮಾಡಬಾರ್ದು? Ramanagara, Tumakuru ಜಿಲ್ಲೆಗಳು ಯಾವುದೇ ಶಾಶ್ವತವಾದಂಥ ನೀರಾವರಿ ಸೌಲಭ್ಯಗಳಿಲ್ಲದೆ, ಯಾವುದೇ ಯೋಜನೆಗಳು ಇಲ್ಲದೆ ಇವತ್ತು ಬಹಳಷ್ಟು ಸರ್ಕಾರಗಳಿಂದ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ದಾವೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಹೋರಾಟಗಳು ಗಂಭೀರ ಸ್ವರೂಪವನ್ನು ಪಡೆದಂಥ ಸಂದರ್ಭದಲ್ಲಿ ಸರ್ಕಾರಗಳು ಪರಮಶಿವಯ್ಯನವರ ವರದಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನೆ ಈಗ ಒಂದು ಕಡೆ ಎತ್ತಿನಹೊಳೆ, ಇನ್ನೊಂದು ಕಡೆ ಕೆ ಸಿ ವ್ಯಾಲಿ, ಇನ್ನೊಂದು ಕಡೆ ಹೆಬ್ಬಾಳ ವ್ಯಾಲಿ ಯೋಜನೆಗಳಿಗೆ ಇವತ್ತು ಸೀಮಿತ ಆಗಿದ್ದಾವೆ. ಕಳೆದ ನಾವು ಒಂದು ಎರಡು ವರ್ಷದ ಹಿಂದೆ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಹಕಾರದಿಂದ ನೂರ ಅರವತ್ತೊಂಬತ್ತು ದಿನಗಳ ಧರಣಿ ಮಾಡಿದಾಗ, ಟ್ರ್ಯಾಕ್ಟರ್ ರ್ಯಾಲಿ ಬೆಂಗಳೂರಿಗೆ ಚಲೋ ಹೋದಾಗ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಮಾಡಿ ಒಂದು ತಜ್ಞರ ಸಮಿತಿಯನ್ನು ನಾನು ಈ ಕೂಡಲೇ ರಚನೆ ಮಾಡ್ತೇನೆ, ಆ ಸಮಿತಿಗೆ ಒಂದು ಆರು ತಿಂಗಳೊಳಗಡೆ ಈ ಬಯಲುಸೀಮೆ ಜಿಲ್ಲೆಗಳಿಗೆ ಒಂದು ಸಮಗ್ರವಾದಂಥ ನೀರಾವರಿ ಯೋಜನೆಯನ್ನು ಜಾರಿ ಮಾಡಲಿಕ್ಕೆ ಒಂದು ಕಾಲಮಿತಿಯನ್ನು ನಿಗದಿಗೊಳಿಸ್ತೇನೆ ಅಂತೇಳಿ ಒಂದು ಜೀವ ಮಾಡಿದ್ರು. ಇವತ್ತು ಒಂದೂವರೆ ವರ್ಷ ಆಗಿದೆ, ಆ ತಜ್ಞರ ಸಮಿತಿ ಯಾವುದೇ ಪ್ರಗತಿಯನ್ನು ಕಾಣಲಿಲ್ಲ. ಮತ್ತು ಅವರಿಗೆ ಯಾವುದು ಯಾವ ಒಂದು ಈ ಭಾಗದ ನೀರಿನ ಬೇಡಿಕೆ ಎಷ್ಟು, ಆ ಆ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಎಲ್ಲೆಲ್ಲಿಂದ ಜಲಸಂಪನ್ಮೂಲವನ್ನು ಹುಡುಕಿ ತರಬೇಕು, ಇದರ ಬಗ್ಗೆನೂ ಒಂದು ಟಾರ್ಗೆಟ್ ಕೊಟ್ಟಿಲ್ಲ. ಹೀಗಿರುವಾಗ ಈ ಭಾಗಕ್ಕೆ ನ್ಯಾಯ ಸಿಗುವಂಥದ್ದು ನಿಜವಾಗ್ಲೂ ಮರೀಚಿಕೆಯಾಗಿದೆ. ಅದ್ರ ಜೊತೆಗೆ ಇವತ್ತು ಏನು ಎತ್ತಿನಹೊಳೆ ಇದೆ, ಮತ್ತು ಕೆ ಸಿ ವ್ಯಾಲಿ ಇದೆ, ಏನು ನಮ್ಮ ಹೆಬ್ಬಾಳ ವ್ಯಾಲಿ ಇದೆ, ಈ ಯೋಜನೆಗಳಿಂದ ನಿಜವಾಗ್ಲೂ ಲಭ್ಯ ಆಗುವಷ್ಟು ನೀರು ನೀರು ಎಷ್ಟು, ಮತ್ತು ಅದನ್ನು ತಂದುಕೊಡ್ಲಿಕ್ಕೆ ಈ ಭಾಗಕ್ಕೆ ಯಾವ ತಾಂತ್ರಿಕ ದೋಷಗಳಿದ್ದಾವೆ, ಹೈಡ್ರಾಲಜಿ ಏನು, ಇಂಜಿನಿಯರಿಂಗ್ ಏನು, ಇವೆಲ್ಲಿ ಅನೇಕ ತಜ್ಞರಲ್ಲಿ ಸಂಶಯ ಇದೆ. ಇವತ್ತು I A S C ಹೇಳ್ತದೆ ಎತ್ತಿನಹೊಳೆಯಿಂದ ಇಪ್ಪತ್ನಾಲ್ಕು ಸಿಗೋದಿಲ್ಲ, ಚಾಲೆಂಜ್ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೆ ಸರ್ಕಾರ ಇಲ್ಲ ಇಪ್ಪತ್ನಾಲ್ಕು ಸಿಗ್ತದೆ, ನಿಮಗೆ ನೀರು ಹರಿಸ್ತೀವಿ ಹರಿಸ್ತೀವಿ ಅನ್ನೋದಾದರೆ ಕೊನೆಗೆ ನಾವು ಕೊನೆಯ ಟೈಲೆಂಡ್ನಲ್ಲಿರುವಂಥ ಜಿಲ್ಲೆಗಳು ಒಂದು ವೇಳೆ ಆ ದೋ ಆ ಯೋಜನೆಯಲ್ಲಿ ದೋಷ ಆದರೆ ಖಂಡಿತ ಈ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಒಂದು ಹನಿ ನೀರು ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಹಾಸನಕ್ಕೋ ತುಮಕೂರಿಗೋ ಅಥವಾ ಚಿಕ್ಕಮಗಳೂರಿಗೋ ನಿಂತು ಹೋಗುತ್ತೆ. ಆಮೇಲೆ ಅದ್ರ ಜೊತೆಗೆ ಇವತ್ತು ಬೆಂಗಳೂರಿನ ಕೊಳಚೆ ನೀರನ್ನು ನಮ್ಮ ಭಾಗಕ್ಕೆ ಹರಿಸ್ತೀವಿ ಅಂತ ಹೇಳ್ತಿದ್ದಾರೆ ಸರ್ಕಾರ. ಹಾಗಾದರೆ ನೀವು ನಿಜವಾಗ್ಲೂ ಬೆಂಗಳೂರಿನ ಕೊಳಚೆ ನೀರನ್ನು ಹರಿಸೋದಾದರೆ ನಮ್ದು ಅಭ್ಯಂತರ ಇರಲಿಲ್ಲ. ಆದರೆ ಇವತ್ತು ಬೆಂಗಳೂರಿನ ಕೊಳಚೆ ನೀರಲ್ಲ, ಅದು ರಾಸಾಯನಿಕ ನೀರು, ಅನೇಕ ಕೈಗಾರಿಕೆಗಳಿಂದ ಕೂಡಿ ವಿಷಪೂರಿತವಾಗಿರುವಂಥ ನೀರು. ಅದನ್ನು ಸರಿಯಾದ ರೀತಿಯಲ್ಲಿ ಶುದ್ಧೀಕರಣ ಮಾಡ್ತೀರಾ? ನಮ್ಮ ಕೆರೆಗಳು ತುಂಬಿದ್ರೆ ಮುಂದಿನ ಪೀಳಿಗೆಗಳಿಗೆ ಯಾವುದೇ ಅನ್ಯಾಯ ಆಗದಿರೋ ಥರ ಎಚ್ಚರಿಕೆ ವಹಿಸ್ತೀರಾ ಅಂದರೆ ಅದಕ್ಕೆ ಸರ್ಕಾರದ ಹತ್ರ ಉತ್ತರ ಇಲ್ಲ. ಅದ್ರ ಜೊತೆಗೆ ನೀವು ಯಾವ ಬೆಂಗಳೂರಿನ ನೀರನ್ನು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಹರಿಸ್ತೀವಿ ಅಂತ ಹೇಳ್ಕೊಳ್ಳೋರು, ಮತ್ತು ಎತ್ತಿನಹೊಳೆ ನೀರನ್ನು ಬೆಂಗಳೂರಿನ ಹೆಸರುಘಟ್ಟ ಮತ್ತು ತಿಪ್ಪಗೊಂಡನಹಳ್ಳಿಗೆ ಯಾಕೆ ಕೊಡ್ತಾ ಇದ್ದೀರಿ? ಅದನ್ನು ಯಾಕೆ ಈ ಕಡೆನೇ ಹರಿಸಬಾರ್ದು ಅನ್ನುವಂಥದ್ದು ಇವತ್ತು ಸಂಶಯ. ಹೀಗಿರುವಾಗ ನಾವು ಇವತ್ತು ಇವತ್ತು ಶಾಸಕರನ್ನ ಭೇಟಿ ಮಾಡಿರೋ ಉದ್ದೇಶ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು ಜಿಲ್ಲೆಗಳ ಎಲ್ಲ ಶಾಸಕರನ್ನ ಇವತ್ತು ಒಗ್ಗೂಡಿಸ್ತಾ ಇದ್ದೀವಿ. ಯಾವ ಅಂಶಗಳ ಬಗ್ಗೆ ಸರ್ಕಾರದಿಂದ ಉತ್ತರ ಪಡಿಬೇಕಾಗಿತ್ತು ಅಂಥದ್ದನ್ನು ಸದನದಲ್ಲಿ ಚರ್ಚೆ ಮಾಡಿ, ತಾಂತ್ರಿಕ ದೋಷಗಳೇನಿದಾವೆ, ಹೈಡ್ರಾಲಜಿ ಏನಿದೆ, ನಮ್ಮ ಬೇಡಿಕೆ ಏನಿದೆ, ನೀವು ಎಲ್ಲಿಂದ ಪೂರೈಸ್ತೀರಿ, ಯಾವಾಗ ಪೂರೈಸ್ತೀರಿ ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾದ ಚರ್ಚೆ ಆಗಲಿ. ಈ ನಿಟ್ಟಿನಲ್ಲಿ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಶಾಸಕರು ಸಕಾರಾತ್ಮಕವಾಗಿ ಅದಕ್ಕೆ ಚರ್ಚೆ ಮಾಡ್ತೀವಿ ಅಂತ ಉತ್ತರ ಪಡಿತೀವಿ ಸರ್ಕಾರದಿಂದ ಅಂತ ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ಸರ್ಕಾರದಿಂದ ಭರವಸೆ ಇವರು ನಮಗೆ ಸರಿಯಾದ ಉತ್ತರ ಕೊಡದೇ ಇದ್ದರೆ ನಾವೇ ಆ ಉತ್ತರಗಳನ್ನು ಹುಡುಕಿ ಜನಸಾಮಾನ್ಯರ ಮುಂದೆ ಒಂದು ಇಡುವಂಥ ಮತ್ತು ಸರ್ಕಾರದ ಅನ್ಯಾಯದ ವಿರುದ್ಧ ಒಂದು ಜನಾಂದೋಲನವನ್ನು ರೂಪಿಸುವಂಥ ಕೆಲಸವನ್ನು ನಾವು ಮುಂದೆ ಮಾಡ್ತೇವೆ.
ಏನಾದರೂ ಮತ್ತೆ ತಗೊಂಡು.
ತುಂಬಿಸ್ಕೋಬೋದು, ಬಟ್ ಈಗ.